ಭಾರತೀಯ ಜನತಾ ಪಾರ್ಟಿ ಧಾರವಾಡ ಗ್ರಾಮಾಂತರ ಜಿಲ್ಲೆ ಹಾಗೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ವತಿಯಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಓಲೈಕೆ ಹಾಗೂ ತುಷ್ಟೀಕರಣದ ರಾಜಕಾರಣ ಮತ್ತು ಸರ್ಕಾರದ ವೈಫಲ್ಯವನ್ನು ಖಂಡಿಸಿ ಧಾರವಾಡದಲ್ಲಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಭಾರತೀಯ ಜನತಾ ಪಾರ್ಟಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲೆಯ ವತಿಯಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಓಲೈಕೆ ಹಾಗೂ ತುಷ್ಟೀಕರಣದ ರಾಜಕಾರಣ ಮತ್ತು ಸರ್ಕಾರದ ವೈಫಲ್ಯವನ್ನು ಖಂಡಿಸಿ ಧಾರವಾಡದಲ್ಲಿಂದು ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ನಗರದ ಸಿವಿಲ್ ಕೋರ್ಟ್ ಸರ್ಕಲ್ನಲ್ಲಿ ಪ್ರತಿಭಟನಾಕಾರರು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಪ್ರಾರಂಭವಾದ ಪ್ರತಿಭಟನೆ ರಸ್ತೆ ತಡೆ ಮಾಡುವ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಪ್ರತಿಕೃತಿ ದಹನ ಮಾಡುವ ಮೂಲಕ ಪ್ರತಿಭಟಿಸಿದರು. ಇನ್ನು ಈ ಸಂದರ್ಭದಲ್ಲಿ ತಿಪ್ಪಣ್ಣ ಮಜ್ಜಿಗಿ, ನಿಂಗಣ್ಣ ಸುತಗಟ್ಟಿ ಅಧ್ಯಕ್ಷರು ಬಿಜೆಪಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲೆ, ಲಿಂಗರಾಜ್ ಪಾಟೀಲ್, ಹಿರೇಶ್ ಅಂಚಿಡ್ಗೇರಿ, ದತ್ತಮೂರ್ತಿ ಕುಲಕರ್ಣಿ, ವಿಜಯಾನಂದ ಶೆಟ್ಟಿ, ಶಿವ ಮೆಣಸಿನಕಾಯಿ, ಶಿವ ಹಿರೇಮಠ್, ಸಂಜಯ್ ಜಯತೀರ್ಥ ಕಟ್ಟಿ, ಬಸವರಾಜ್ ಕುಂದಗೋಳ್ಮಠ್, ಇನ್ನು ಸತೀಶ್ ಶೇಜ್ಬಾಡ್ಕರ್, ಕಪಟ್ಕರ್, ಶಂಕರ್ ಶಿಳಿಕೆ, ಮಂಜು ಮಲ್ಲಿಗವಾಡ, ರಾಜು ಕಾಳೆ, ಮಂಜುನಾಥ್, ಮೋಹನ್ ರಾಮದುರ್ಗ, ಮೃಣಾಲ್ ಉಪ್ಪಿನ್, ಸುರೇಶ್ ಬೇದ್ರೆ, ಅಮಿತ್ ಪಾಟೀಲ್, ಮಂಜುನಾಥ್ ಕಾಟ್ಕರ್, ಮಂಜುನಾಥ್ ಹೊಸೂರ್, ಶಶಿ ಕುಲಕರ್ಣಿ, ರಾಜೀವ್ ಕೋಟೆನವರ್, ಅರುಣ್ ಅರ್ಕೇರೆ, ಶ್ರೀನಿವಾಸ್ ಕೊಟ್ಯಾನ್, ಗುರು ಪಾಟೀಲ್, ಪ್ರಮೋದ್ ಕಾರ್ಕೂನ್, ನಿತಿನ್ ಇಂಡಿ, ವಿಷ್ಣು ಕೊರ್ಲಿ, ಚಂದ್ರಶೇಖರ್ ಮನಗುಂಡಿ, ಮಂಜುನಾಥ್ ನಿರಲ್ಕಟ್ಟಿ, ರಾಕೇಶ್ ನಾಜ್ರೆ, ಶಿವಾನಂದ್ ಗುಂಡ್ಗೋವಿ, ಸತೀಶ್ ಶೇಜ್ವಾಡ್ಕರ್, ಮಹೇಂದ್ರ ಕೌತಾಳ್, ಪ್ರಮೋದ್ ಬಾಗಿಲದ್, ದೇವರಾಜ್ ಶಹಪೂರ್, ಉಮಾ ಮುಕುಂದ್, ರೂಪಾ ಶೆಟ್ಟಿ, ಮಾಲತಿ ಹೊಲಿಕಟ್ಟಿ, ಗೀತಾ ಪಾಟೀಲ್, ಪುಷ್ಪಾ ಮಜ್ಗಿ, ರೂಪಾ ಚೌಧರಿ ಹಾಗೂ ಅನೇಕರು ಉಪಸ್ಥಿತರಿದ್ದರು.
ಆಧಾರದಲ್ಲಿ ರಾಜಕಾರಣ ಮಾಡ್ತಾ ಇದೆ, ಇನ್ನೊಂದು ಜಾತಿಯ ಆಧಾರದಲ್ಲಿ ರಾಜಕಾರಣ ಮಾಡ್ತಾ ಇದೆ, ಇನ್ನೊಂದು ಗ್ಯಾರಂಟಿಯನ್ನು ಕೊಟ್ಟು ರಾಜಕಾರಣವನ್ನು ಮಾಡ್ತಾ ಇದೆ. ಸಂವಿಧಾನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಸಂವಿಧಾನದಲ್ಲಿ ಧರ್ಮ ಆಧಾರಿತ ಮೀಸಲಾತಿಯನ್ನು ವಿರೋಧ ಮಾಡಿದ್ರು, ಅದನ್ನ ಇವತ್ತು ಕಾಂಗ್ರೆಸ್ ನಿಜ ಮಾಡಲಿಕ್ಕೆ ಹೊರಟಿದೆ. ಹಾಗಾಗಿ ಇವತ್ತು ಸಂವಿಧಾನ ವಿರೋಧಿ, ಅಂಬೇಡ್ಕರ್ ವಿರೋಧಿ ಯಾರಾದ್ರೂ ಇದ್ರೆ ಅದು ಕಾಂಗ್ರೆಸ್ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರಿಗೆ ಮೀಸಲಾತಿ ನೀಡಿದ್ದನ್ನ ವಿರೋಧಿಸಿ ಈ ಹೋರಾಟದ ನೇತೃತ್ವ ವಹಿಸಿದಂತ ಮಹಾನಗರ ಜಿಲ್ಲಾ ಅಧ್ಯಕ್ಷರಾದಂತ ತಿಪ್ಪಣ್ಣ ಮಜ್ಗಿಯವರೇ, ಗ್ರಾಮಾಂತರ ಅಧ್ಯಕ್ಷ, ನಮ್ಮ ಎಲ್ಲ ಹಿರಿಯ ಕಾರ್ಯಕರ್ತರ ಬಂಧುಗಳೇ, ಪಾಲಿಕೆ ಸದಸ್ಯರೇ, ಆತ್ಮೀಯರೇ, ಯಾವೊಂದು ಕೆಪಿಟಿಟಿ ಆಕ್ಟ್ ಪ್ರಕಾರ ನಿರಂತರವಾಗಿ ಪಾರದರ್ಶಕ ಕಾಯ್ದೆಯಲ್ಲಿ ಈ ಒಂದು ಮೀಸಲಾತಿ ಇರಬಾರ್ದು ಅನ್ನೋದಿತ್ತು. ಅದನ್ನ ಮುಸ್ಲಿಮರಿಗಾಗಿ ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟ್ ಮಾಡುವ ಮೂಲಕ ಧರ್ಮ ಆಧಾರಿತ ಈ ಒಂದು ಮಾಡಿದಂತ ಕಾಂಗ್ರೆಸ್ ಸರ್ಕಾರವನ್ನ ಭಾರತೀಯ ಜನತಾ ಪಕ್ಷ ಮತ್ತು ಕರ್ನಾಟಕದ ಸರ್ವ ಜನತೆ ಇದನ್ನ ಖಂಡಿಸ್ತದೆ ಅಂತ ಮಾತನ್ನ ಹೇಳ್ತೇನೆ. ಬಂಧುಗಳೇ, ಈ ರೀತಿ ಮೀಸಲಾತಿ ನೀಡೋದ್ರಿಂದ ಇದರಲ್ಲಿ ಅಂಬೇಡ್ಕರ್ ಬರೆದಂತ ಸಂವಿಧಾನಕ್ಕೆ ಅಪಮಾನ ಮಾಡಿದಂತಾಗುತ್ತದೆ ಮತ್ತು ಸರ್ವ ಜನಾಂಗದಂತ ಹೆಚ್ಚು ಜನಸಂಖ್ಯೆ ಇರುವಂತಹ ಹಿಂದೂ ಸಮಾಜಕ್ಕೆ ಅನ್ಯಾಯ ಮಾಡಿದಂತಾಗುತ್ತದೆ ಅಂತ ಮಾತನ್ನ ಹೇಳ್ತಾ ನನ್ನೆಲ್ಲ ಕಾರ್ಯಕರ್ತರು ಇದನ್ನು ಉಗ್ರವಾಗಿ ಪ್ರತಿಭಟನೆ ಮಾಡುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ನೀಡಬೇಕು ಮತ್ತು ಈ ರೀತಿಯನ್ನ ಮುಂದೆ ವರ್ಷದಲ್ಲಿ ಕಾನೂನಿನ ಹೋರಾಟವನ್ನ ಮಾಡ್ತೇವೆ ಅಂತ ಎಚ್ಚರಿಕೆ ಕೊಡ್ತಾ ನನ್ನ ಮಾತಿಗೆ.
ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರದ ತುಷ್ಟೀಕರಣ ನೀತಿಯನ್ನು ವಿರೋಧಿಸಿ ಧಾರವಾಡದ ಈ ಕೋರ್ಟ್ ಸರ್ಕಲ್ ವೃತ್ತದಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಮತ್ತು ಗ್ರಾಮಾಂತರ ಜಿಲ್ಲೆಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಇವತ್ತು ರಾಜ್ಯ ಸರ್ಕಾರ ಜನರ ಮತ್ತು ರಾಜ್ಯದ ಅಭಿವೃದ್ಧಿಯ ಬಗ್ಗೆ ಚಿಂತನೆಯನ್ನ ಮಾಡದೆ ಕೇವಲ ತುಷ್ಟೀಕರಣ ನೀತಿಯ ಮುಖಾಂತರ ಇಡೀ ರಾಜ್ಯದಲ್ಲಿ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದೆ. ಆದ್ದರಿಂದ ಇದನ್ನ ಕೈ ಬಿಡಬೇಕು ಅಂತ ಹೇಳಿ ನಾವೆಲ್ಲ ಬಿಜೆಪಿ ಪರವಾಗಿ ಒತ್ತಾಯ ಇದೆ. ಇವತ್ತು ನಮ್ಮ ಶಾಸಕರು ಕೂಡ ಸದನದಲ್ಲಿ ಇವತ್ತು ಧರಣಿಯನ್ನ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಅಭಿವೃದ್ಧಿಯತ್ತ ಗಮನವನ್ನ ಕೊಡ್ಲಿ. ಇವತ್ತು ಆರ್ಥಿಕವಾಗಿ ದಿವಾಳಿ ಆಗಿದೆ, ಶಾಸಕರ ನಿಧಿಯನ್ನು ಕೊಡ್ತಾ ಇಲ್ಲ. ಮತ್ತು ಇಲ್ಲಿರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳ ಲಾಡ್ ಅವರು ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಬಜೆಟ್ ನಲ್ಲಿ ಧಾರವಾಡ ಹುಬ್ಬಳ್ಳಿ ಧಾರವಾಡ ಮಹಾನಗರಕ್ಕೆ ಧಾರವಾಡ ಜಿಲ್ಲೆಗೆ ಒಂದು ಕೊಡುಗೆ ಇಲ್ಲ. ಈ ರೀತಿಯಾಗಿ ಇವತ್ತು ಲಾಡ್ ಅವರು ಮುಂದೆ ನಮ್ದು ಸಂಡೂರಿಗೆ ಹೋಗಿ ಒಂದು ವಿಧಾನಸಭೆ ವಿಧಾನಸಭೆ ಎಲೆಕ್ಷನ್ ನಿಲ್ಲೋದ್ರಿಂದ ಧಾರವಾಡದ ಬಗ್ಗೆ ಕಿಂಚಿತ್ತು ಕಾಳಜಿ ಕೂಡ ಇಲ್ಲ ಮತ್ತು ಅವ್ರನ್ನ ಇಲ್ಲಿ ಮಾಡಕ್ಕೆ ಇಲ್ಲಿ ಸ್ಥಳೀಯವಾದಂತ ನಾಯಕರುಗಳು ಕೂಡ ಅವ್ರನ್ನ ಬಿಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ರಾಜ್ಯದ ಸಂಪೂರ್ಣವಾದ ಅಭಿವೃದ್ಧಿ ಹದಗೆಟ್ಟಿದೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ರಾಜ್ಯ ಸರ್ಕಾರ ಈಗಲಾದ್ರೂ ಎಚ್ಚೆತ್ತುಕೊಳ್ಬೇಕಂತ ಹೇಳಿ ನಾವು ಮನವಿಯನ್ನ ಮಾಡ್ತೇವೆ.
ಒಟ್ಟಿಗೆ ಅಭಿವೃದ್ಧಿ ಮಾಡುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ. ಬಿಜೆಪಿಯ ಜನಪರ ಹೋರಾಟಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ ಹರ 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 ಹರ. ಇವತ್ತಿನ ಈ ಸಭೆಯನ್ನು ಉದ್ದೇಶಿಸಿ, ಈ ಹೋರಾಟವನ್ನು ಉದ್ದೇಶಿಸಿ ನಮ್ಮ ಹುಬ್ಬಳ್ಳಿ ಧಾರವಾಡ ಗ್ರಾಮಾಂತರ ಜಿಲ್ಲೆ ಅಧ್ಯಕ್ಷರಂತ ನಿಂಗಪ್ಪನ ಸುತ್ತಗಟ್ಟಿಯವರು ಈ ಹೋರಾಟವನ್ನು ಉದ್ದೇಶಿಸಿ ಮಾತಾಡಬೇಕಂತ
ಮಾತಾಕೆ ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ, ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರಿಗೆ, ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ ಭಾರತ್ ಮಾತಾಕೆ. ಆತ್ಮೀಯರೇ,
ಆಂಬುಲೆನ್ಸ್ಗೆ ದಯವಿಟ್ಟು ದಾರಿಯನ್ನ ಮಾಡಿಕೊಡಿ. ಭ್ರಷ್ಟ ತುಘಲಕ್ ದರ್ಬಾರ್ ಅವರನ್ನ ನಡೆಸಿರ್ತಕ್ಕಂಥ, ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತೇ ಈ ಸರ್ಕಾರದಲ್ಲಿ ಬೃಹತ್ ಹೋರಾಟವನ್ನ ಹಾಕಿಕೊಂಡಿದ್ದೇವೆ ಬಂಧುಗಳೇ. ಇಂತಹ ಹೋರಾಟವನ್ನ ಮಾಡ್ತಕ್ಕಂಥ ಸನ್ನಿವೇಶ ಯಾಕೆ ಬಂದು ಒದಗಿತು ಅಂತಂದ್ರೆ, ಇದು ಯಾವುದೇ ಅಭಿವೃದ್ಧಿ ಪರವಾಗಿ ಹೋಗ್ತಕ್ಕಂಥ ಸರ್ಕಾರ ಅಲ್ಲ, ಯಾವುದೇ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥ ಸರ್ಕಾರ ಅಲ್ಲ, ಯಾವುದೇ ಜನಪರ ಯೋಜನೆಗಳನ್ನ ಮಾಡ್ತಕ್ಕಂಥ ಸರ್ಕಾರ ಅಲ್ಲ. ಭಾರತ ದೇಶದಲ್ಲಿ ಎಲ್ಲ ಜಾತಿ ವರ್ಗವೂ ಕೂಡ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತಕ್ಕಂತಹ ಈ ಸಂವಿಧಾನದೊಳಗ ಕೇವಲ ಒಂದು ಜಾತಿಯನ್ನ, ಅದು ಇಲ್ಲಿಯ ಮತ ಅಲ್ಪಸಂಖ್ಯಾತ ಅಂತ ಬಂದು ಈ.